ವೀಕ್ಷಕರೇ ನಮಸ್ಕಾರ. ನಾನು ಅಶ್ವಿನಿ ಕೆ ಚಕ್ರಸಾಲಿ, ನಾರಾಯಣ ನೇತ್ರಾಲಯದಲ್ಲಿ ಆಹಾರ ತಜ್ಞಳಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಇವತ್ತು ಮಿತ್ ಮತ್ತು ಫ್ಯಾಕ್ಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಯಾವುದು ಅಂತಂದರೆ ಫ್ಯಾಟ್. ಫ್ಯಾಟ್ ಅಂದ ತಕ್ಷಣ ನಮಗೆ ಬರೋದು ಫ್ಯಾಟ್ ಅಂದರೆ ಕೆಟ್ಟದು, ಫ್ಯಾಟ್ ತಿನ್ನಬಾರ್ದು, ಫ್ಯಾಟ್ ತಿನ್ನೋದ್ರಿಂದ ದಪ್ಪ ಆಗ್ತೀವಿ, ಫ್ಯಾಟ್ ತಿನ್ನೋದ್ರಿಂದ ಹಾರ್ಟ್ ಡಿಸೀಸ್ ಬರುತ್ತೆ, ಫ್ಯಾಟ್ ತಿನ್ನೋದ್ರಿಂದ ಎಲ್ಲ ಕಾಯಿಲೆಗಳು ಬರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಆದರೆ ವೀಕ್ಷಕರೇ, ಇದು ಸರಿನಾ ಅಥವಾ ತಪ್ಪು? ಈ ಸಂಚಿಕೆಯಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಆಲ್ ಅಬೌಟ್ the fats ಬಗ್ಗೆ. ಸೊ ಫ್ಯಾಟ್ ಅನ್ನೋದು ನಮ್ಮ ದೇಹಕ್ಕೆ ವೆರಿ ಇಂಪಾರ್ಟೆಂಟ್ ನ್ಯೂಟ್ರಿಷನ್ ಕೂಡ ಆಗಿರುತ್ತೆ. ಇದನ್ನು ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಅಂತಲೂ ನಾವು ಕರಿತೀವಿ. ಈ ಫ್ಯಾಟ್ನ ನಾವು ಕೆಟ್ಟದು ಅನ್ನೋದಕ್ಕಿಂತ ಇದರಲ್ಲಿ ಇಂಪಾರ್ಟೆಂಟ್ ಬೆನಿಫಿಟ್ಸ್ ಕೂಡ ಇದೆ. ಏನೇನು ಬೆನಿಫಿಟ್ಸ್ ಅಂತಂದರೆ, ನಮ್ಮ ಫ್ಯಾಟು ದೇಹಕ್ಕೆ ವೆರಿ ಇಂಪಾರ್ಟೆಂಟ್ ನ್ಯೂಟ್ರಿಷನ್ ಅಬ್ಸಾರ್ಪ್ಷನ್ಗೆ ಹೆಲ್ಪ್ ಮಾಡುತ್ತೆ. ಯಾವ್ಯಾವ ನ್ಯೂಟ್ರಿಷನ್ ಅಬ್ಸಾರ್ಪ್ಷನ್ಗೆ ಹೆಲ್ಪ್ ಮಾಡುತ್ತೆ ಅಂದರೆ, ಈಗ vitamin A, vitamin D, vitamin E, vitamin K. ಈ ನ್ಯೂಟ್ರಿಯೆಂಟ್ಸ್ ಏನು ಅಂತಂದರೆ ಫ್ಯಾಟ್ ಸಾಲ್ಯುಬಲ್ ವೈಟಮಿನ್ಸ್ ಅಂತ ಹೇಳ್ತೀವಿ. ಯಾವಾಗ ನೀವು ಫ್ಯಾಟ್ ತಗೊಳಲ್ವೋ ಈ ವೈಟಮಿನ್ಸ್ ಕೂಡ ದೇಹದಲ್ಲಿ ಅಬ್ಸಾರ್ಪ್ಷನ್ ಕೂಡ ಆಗೋದಿಲ್ಲ. ಸೊ ಹಾಗಾಗಿ ಫ್ಯಾಟ್ ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಫ್ಯಾಟ್ನ ಕನ್ಸಿಡರ್ ಮಾಡಬೇಕಾದ್ರೆ ಟೂ ಇಂಪಾರ್ಟೆಂಟ್ ಫ್ಯಾಟ್ಸ್ ಇರುತ್ತೆ, ಟೂ ಟೈಪ್ಸ್ ಆಫ್ ಫ್ಯಾಟ್ ಅಂತ ಹೇಳ್ತೀವಿ. ಇದರಲ್ಲಿ ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ ಮತ್ತು ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ಸ್ ಅಂತಲೂ ಕರಿತೀವಿ. ಈ ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ನ ನಾವು ಯಾವ್ದ್ಯಾವುದು ಅಂತಂದರೆ ಬೇಕ್ರಿ ಪ್ರಾಡಕ್ಟ್ಸ್ಗಳಲ್ಲಿ ನಾವು ಕಂಡುಬರಬಹುದು. ಹೈಡ್ರೋಜನೈಸ್ಡ್ ಫ್ಯಾಟ್ ಅಂತ ಏನು ಹೇಳ್ತೀವಿ, ವನಸ್ಪತಿ ಅಂತ ಏನು ಕರಿತೀವಿ, ಇದು saturated fatty acid. Unsaturated fatty acid ಅಂದರೆ ಏನು? MUFA, mono unsaturated fatty acid ಮತ್ತು ಪಾಲು ಪಾಲಿ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ ಅಂತಲೂ ನಾವು ಕರಿತೀವಿ. ಇದನ್ನು ನಾವು ಶಾರ್ಟ್ ಟರ್ಮ್ ಆಗಿ ಪೂಫಾ ಅಂತಲೂ ನಾವು ಕರಿತೀವಿ. ಮತ್ತು ಒಮೆಗಾ ತ್ರೀ, ಒಮೆಗಾ ಸಿಕ್ಸ್ ಇವೆರಡು ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ ಒಳ್ಳೇದಾ ಅಥವಾ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ ಅಂತ ಒಳ್ಳೇದಾ ಅಂತ ಕೇಳಿದಾಗ, ಈ ಟ್ರಾನ್ಸ್ ಫ್ಯಾಟ್ ಮತ್ತು ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ನ ನಾವು ಅನ್ಹೆಲ್ದಿ ಫ್ಯಾಟಿ ಆಸಿಡ್ಸ್ ಅಂತ ಕರಿತೀವಿ. ಇದು ನಮ್ಮ ದೇಹಕ್ಕೆ ಅಡ್ಡ ಪರಿಣಾಮ ಬೀರ್ತಾ ಹೋಗುತ್ತೆ. ಅದೇ ಥರ ನಮ್ಮ ದೇಹಕ್ಕೆ ಒಳ್ಳೆ ಫ್ಯಾಟ್ ಕೂಡ ಮುಖ್ಯವಾಗುತ್ತೆ. ಅದನ್ನು ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ ಅಂತ ಕರಿತೀವಿ. ಇದರಲ್ಲಿ ಮಾನೋ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ ಅಂತ ಏನು ಹೇಳ್ತೀವಿ, ಇದರ ಮೂಲಗಳು ಆಲಿವ್ ಆಯಿಲ್ ಮತ್ತು ಕಡಲೆ ಬೀಜದ ಎಣ್ಣೆ, ಸನ್ಫ್ಲವರ್ ಆಯಿಲ್ ಮತ್ತು ವಾಲ್ನಟ್ಟಿಂದ ನಾವು ಈ ಮಾನೋ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ನ ನಮ್ಮ ದೇಹಕ್ಕೆ ನಾವು ಕೊಡಬಹುದು. ಅದೇ ಥರ ಪಾಲಿ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ ಅಂತ ನಾವೇನು ಕರಿತೀವಿ, ಇದು ಒಮೆಗಾ ತ್ರೀ ಮತ್ತು ಒಮೆಗಾ ಸಿಕ್ಸ್ ಅಂತ ಹಾಗೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ನಮ್ಮ ದೇಹಕ್ಕೆ ಬೇಕಾಗಿರೋ ಒಳ್ಳೆ ಫ್ಯಾಟ್ ನಮ್ಮ ಮೂಲಗಳು ಅಂತಂದರೆ ಪಾಲಿ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡಿಂದ ಬರೋ ಏನು ಫ್ಯಾಟ್ ಬರುತ್ತೆ, ಅದು ನಮ್ಮ ಒಳ್ ದೇಹಕ್ಕೆ ಒಳ್ಳೆ ಪರಿಣಾಮವನ್ನು ಬೀರ್ತಾ ಹೋಗುತ್ತೆ. ಈಗ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಯಾವ್ದ್ರಲ್ಲಿ ಸಿಗುತ್ತೆ ಅಂತಂದ್ರೆ, ಇದರಲ್ಲಿ ಕೆಲವು ಟೈಮ್ ಎಲ್ಲ ಟೈಮು ಹೇಳ್ತಾ ಇರ್ತೀವಿ ಬರೀ ನಾನ್ ವೆಜ್ ತಿನ್ನೋದ್ರಿಂದ ಇದು ಸಿಗುತ್ತೆ ಅಂತ. ವೀಕ್ಷಕರೇ, ಇದು ತಪ್ಪು. ಸೊ ವೆಜಿಟೇರಿಯನಲ್ಲೂ ಕೂಡ ಒಮೆಗಾ ತ್ರೀ ಸೋರ್ಸ್ ಕೂಡ ಇದೆ. ಇದರಲ್ಲಿ ಅಗಸೆ ಬೀಜ, ಫ್ಲಾಕ್ಸೀಡ್ ಅಂತ ಏನು ಹೇಳ್ತೀವಿ, ಅದರಲ್ಲೂ ಕೂಡ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇದೆ. ಫಿಶಲ್ಲೂ ಕೂಡ ಇದೆ, ವಾಲ್ನಟಲ್ಲಿ ಕೂಡ ಇದೆ. Next omega six fatty acid ಅಂತ ಏನು ಹೇಳ್ತೀವಿ, ಇದು ನೀವು ಬಳಸೋ ಬಾದಾಮಿಯಲ್ಲಿ ಈ ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ ಇರುತ್ತೆ. ಹಾಗೆಯೇ ವಾಲ್ನಟ್, ಸನ್ಫ್ಲವರ್ ಆಯಿಲ್ ಮತ್ತು ಅವಕಾಡೋದಲ್ಲೂ ಕೂಡ ಈ ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ಸ್ ಕೂಡ ಇರುತ್ತದೆ. ಈಗ ನಾವು ದೈನಂದಿನ ಲೈಫ್ ಸ್ಟೈಲಲ್ಲಿ ಈ ಸ್ಯಾ ಅನ್ಸ್ಯಾಚುರೇಟೆಡ್ ಫ್ಯಾಸಿ ಫ್ಯಾಟಿ ಆಸಿಡ್ ಅಂತ ಏನು ಕರಿತೀವಿ, ಒಮೆಗಾ ಸಿಕ್ಸ್ ಒಮೆಗಾ ತ್ರೀ ಬಳಕೆ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಕೂಡ ಕಮ್ಮಿ ಆಗ್ತಾ ಬರುತ್ತೆ, ಬ್ಯಾಡ್ ಕೊಲೆಸ್ಟ್ರಾಲ್ ಫಾರ್ಮೇಷನ್ ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಯಾಕೆ ಅಂದರೆ ನೀವು ಯಾವಾಗ ನಮ್ಮ ದೇಹದಲ್ಲಿ ಫ್ಯಾಟ್ ಆಹಾರದ ಮುಖಾಂತರ ಕೊಡಲ್ವೋ ನಿಮ್ಮ ಲಿವರ್ ಬ್ಯಾಡ್ ಫ್ಯಾಟ್ ಪ್ರೊಡಕ್ಷನ್ನ ಸ್ಟಾರ್ಟ್ ಮಾಡುತ್ತೆ. ಹಾಗಾಗಿ ನಮ್ಮ ದೇಹಕ್ಕೆ ಅಗತ್ಯವಿರೋ ಫ್ಯಾಟ್ ಕೂಡ ನಾವು ಕೊಡಬೇಕಾಗತ್ತೆ. ಈಗ ಫ್ಯಾಟ್ಸ್ನ ಬೆನಿಫಿಟ್ಸ್ ಕೂಡ ನೋಡೋಣ, ಯಾವ್ದ್ಯಾವ್ದು ಬೆನಿಫಿಟ್ಸ್ ಅಂತ. ಮೊದಲನೇದಾಗಿ fat is a source of energy ಅಂತ ಹೇಳ್ತೀವಿ. ನಾವು ಕಾರ್ಬೋಹೈಡ್ರೇಟ್ ಅಷ್ಟೇ ದೇಹಕ್ಕೆ ಎನರ್ಜಿ ಕೊಡುತ್ತೆ ಅಂತ ಅನ್ಕೊಂತೀವಿ, ಆದರೆ ಕಾರ್ಬೋಹೈಡ್ರೇಟ್ ಮತ್ತು ಫ್ಯಾಟ್ ಎರಡೂ ಕೂಡ ನಮ್ಮ ದೇಹಕ್ಕೆ ಎನರ್ಜಿನ ಪ್ರೊವೈಡ್ ಮಾಡ್ತಾ ಹೋಗುತ್ತೆ. ನಮಗೆ ದೇಹದಲ್ಲಿ ಫ್ಯಾಟ್ ಡೆಪಾಸಿಷನ್ ಆಗುತ್ತೆ. ಇದು ಯಾವ ಥರ ಆಗುತ್ತೆ ಅಂತ ನಾವು ತಿಳ್ಕೊಳ್ಳೋಣ, ಅದರಿಂದ ಬೆನಿಫಿಟ್ ಏನಂತೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಫ್ಯಾಟ್, ಇದರಲ್ಲಿ two types of a fat ಅಂತ ಹೇಳ್ತೀವಿ. ಒಂದು visceral fat, another subcutaneous fat ಅಂತ ಕರಿತೀವಿ. ಈ ವಿಸರಲ್ ಫ್ಯಾಟ್ ಹೇಗೆ ಡೆಪಾಸಿಷನ್ ಆಗುತ್ತೆ, ಎಲ್ಲಿ ಡೆಪಾಸಿಷನ್ ಆಗುತ್ತೆ ಅಂದರೆ, ನಿಮ್ಮ ಆರ್ಗನ್ ಸರೌಂಡೆಡ್ ಬೈ ಫ್ಯಾಟ್ನ ನಾವು ವಿಸರಲ್ ಫ್ಯಾಟ್ ಅಂತ ಹೇಳ್ತೀವಿ. ಈ ವಿಸರಲ್ ಫ್ಯಾಟು ನಿಮ್ಮ ಆರ್ಗನ್ಸ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟು ಸಬ್ಕ್ಯೂಟೇನಸ್ ಫ್ಯಾಟು. ಈ ಸಬ್ಕ್ಯೂಟೇನಸ್ ಫ್ಯಾಟು ನಿಮ್ಮ ಚರ್ಮದ ಕೆಳಗೆ ಫ್ಯಾಟ್ ಲೇಯರ್ ಏನಿರುತ್ತೆ, ಇದು ಸಬ್ಕ್ಯೂಟೇನಸ್ ಫ್ಯಾಟ್ ಅಂತ ಕರಿತೀವಿ. ಇದು ಯಾವ ಥರ ಹೆಲ್ಪ್ ಮಾಡುತ್ತೆ ಅಂದರೆ, ನಾವು ಚಳಿಗಾಲದಲ್ಲಿ ನಮ್ಮ ದೇಹದ ಬಾಡಿ ಟೆಂಪ್ರೇಚರ್ನ ಕಾಪಾಡ್ಕೊಳಕ್ಕೆ ಈ ಸಬ್ಕ್ಯೂಟೇನಸ್ ಫ್ಯಾಟ್ ಕೂಡ ನಮ್ಮ ದೇಹಕ್ಕೆ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಈಗ next another important nutrition fact ಏನು ಅಂತಂದರೆ, ಈ they fat use ಮಾಡೋದ್ರಿಂದ ನಮಗೆ ಹಾರ್ಮೋನಲ್ ಬ್ಯಾಲೆನ್ಸ್, ಹಾರ್ಮೋನಲ್ ರೆಗ್ಯುಲೇಷನ್ ಮತ್ತು ಹಾರ್ಮೋನಲ್ ಸೆಕ್ರೇಷನ್ ಕೂಡ ಹೆಲ್ಪ್ ಆಗುತ್ತೆ. ಹೇಗೆ ಅಂತಂದರೆ, ಈ ಫ್ಯಾಟ್ ಅಡಿಪೋಸ್ ಟಿಶ್ಯೂ, ಇದು ಫ್ಯಾಟ್ ಸೆಲ್ಸ್ ಏನಿರುತ್ತೆ, ಇದು ಹಾರ್ಮೋನ್ನ ಪ್ರೊಡಕ್ಷನ್ ಮಾಡುತ್ತೆ. ಈ ಹಾರ್ಮೋನ್ ಪ್ರೊಡಕ್ಷನ್ ಯಾವ ಇದ್ರ ಹೆಸರು ಏನಂದರೆ ಲೆಪ್ಟಿನ್ ಅಂತ ಹೇಳ್ತೀವಿ. ಈ ಹಾರ್ಮೋನ್ ಯಾವಾಗ ಪ್ರೊಡ್ಯೂಸ್ ಮಾಡುತ್ತೆ, ನಮ್ಮ ದೇಹದ ಹಂಗರ್ ಪ್ರ್ಯಾಂಕ್ಸ್ ಕೂಡ ಕಮ್ಮಿ ಮಾಡ್ತಾ ಬರುತ್ತೆ. ನಿಮ್ಮ ಸಟೈಟಿ ಫುಲ್ ಆಗೋದು ಥರ, ಅಂದರೆ ಹೊಟ್ಟೆ ತುಂಬಿದರ ಅನುಭವ ಕೂಡ ನಿಮಗೆ ಆಗ್ತಾ ಬರುತ್ತೆ. ನೆಕ್ಸ್ಟು ಈ ಫ್ಯಾಟ್ಸ್ ಯೂಸ್ ಮಾಡೋದ್ರಿಂದ ರೀಪ್ರೊಡಕ್ಟಿವ್ ಹೆಲ್ತಿಗೂ ಕೂಡ ಇಂಪಾರ್ಟೆನ್ಸ್ ಇರುತ್ತೆ. ಯಾವಾಗ ನಿಮ್ಮ ದೇಹದಲ್ಲಿ ಅಗತ್ಯವಾದ ಫ್ಯಾಟ್ ಡೆಪಾಸಿಷನ್ ಇರಲ್ವೋ, ನಿಮ್ಮ ಮೆನ್ಸ್ಟ್ರಲ್ ಸೈಕಲ್ ಬೇಗ ಸ್ಟಾಪ್ ಆಗುತ್ತೆ. ಹಾಗೆ ಕನ್ಸೀವಿಂಗ್ ಏನಾದರೂ ನೀವು ಟ್ರೈ ಮಾಡ್ತಾ ಇದ್ರೂ ಕೂಡ ಇದು ಪ್ರಾಬ್ಲಮ್ ಆಗ್ತಾ ಬರುತ್ತೆ, ಯಾಕಂದರೆ ಕನ್ಸೀವ್ ಆಗೋಕ್ಕೆ ಆಗಲ್ಲ. ಎಲ್ಲಿ ತನಕ ಅಂತಂದಾಗ ನಿಮ್ಮ ದೇಹದಲ್ಲಿ ಅಗತ್ಯಕ್ಕೆ ತಕ್ಕಷ್ಟು ಫ್ಯಾಟ್ ನಿಮ್ಮ ದೇಹದಲ್ಲಿ ಎನರ್ಜಿ ಡೆಪಾಸಿಷನ್ ಆಗೋ ತನಕ ಈ ಪ್ರಾಬ್ಲಮ್ ನಿಮಗೆ ಸಾಲ್ವ್ ಆಗಲ್ಲ.
ನೆಕ್ಸ್ಟು ಈ ಫ್ಯಾಟ್ನ ಬಳಕೆ ಮಾಡೋದ್ರಿಂದ ನಮಗೆ ನಮ್ಮ ಬ್ರೈನ್ನ ಫಂಕ್ಷನ್ ಕೂಡ ಚೆನ್ನಾಗಿ, ಬ್ರೈನ್ ಇಂಪಲ್ಸ್ ಅಂತ ಏನು ಹೇಳ್ತೀವಿ, ಬ್ರೈನ್ ಸ್ಟಿಮ್ಯುಲೇಷನ್, ಬ್ರೈನ್ ಫಂಕ್ಷನಿಗೂ ಕೂಡ ಹೆಲ್ಪ್ ಮಾಡ್ತಾ ಬರುತ್ತೆ. ನಮ್ಮ ಆಹಾರದಲ್ಲಿ ಫ್ಯಾಟ್ಸ್ನ ಉಪಯೋಗಿಸೋದ್ರಿಂದ ಈ ವೈಟಲ್ ನ್ಯೂಟ್ರಿಯೆಂಟ್ಸ್ ಕೂಡ, ವೈಟಲ್ ನ್ಯೂಟ್ರಿಯೆಂಟ್ಸ್ ಅಂದರೆ vitamin D, vitamin E, vitamin K, vitamin E, ಈ ಥರ ಸಾಲ್ ಇದು ಫ್ಯಾಟ್ ಸಾಲ್ಯುಬಲ್ ವೈಟಮಿನ್ಸ್ ಕೂಡ ಡಿಸಾಲ್ವ್ ಆಗಿ ನಮ್ಮ ದೇಹಕ್ಕೆ ನ್ಯೂಟ್ರಿಷನ್ ಪ್ರಾಪರ್ಟಿ ಕೂಡ ಪ್ರೊವೈಡ್ ಮಾಡ್ತಾ ಹೋಗುತ್ತೆ. ಅದಕ್ಕೆ ನಮ್ಮ ಫ್ಯಾಟ್ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಅದೇ ಥರ ನಮ್ಮ ಫ್ಯಾಟ್ ಸಾಲ್ಯುಬಲ್ ವೈಟಮಿನ್ಸಿಂದ ನಮ್ಮ ದೇಹದಲ್ಲಿ ಅಬ್ಸಾರ್ಪ್ಷನ್ ಕೂಡ ಚೆನ್ನಾಗಿ ಮಾಡುತ್ತೆ ಇಂಟೆಸ್ಟೈನಲ್ಲಿ ಕೂಡ. ಯಾಕಂದರೆ ಇದು ನಮ್ಮ ದೇಹದ ಇಂಪಲ್ಸ್ ಆಗುತ್ತೆ. ಸೊ ಇದನ್ನು ಚೆನ್ನಾಗಿ ಅಬ್ಸಾರ್ಪ್ಷನ್ ಮಾಡೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಯಾವಾಗ ನಾವು ಫ್ಯಾಟ್ ಕನ್ಸಂಪ್ಷನ್ ಮಾಡ್ತೀವಿ, ಇದು ವೆಯ್ಟ್ ಲಾಸಿಗೆ ಕೂಡ ಹೆಲ್ಪ್ ಮಾಡುತ್ತೆ. ಯಾಕೆಂದರೆ ನಾವು ಯಾವಾಗ ಫ್ಯಾಟ್ಸ್ ಪ್ರಮಾಣ ಸ್ವಲ್ಪ ನಮ್ಮ ಆಹಾರ ಪದ್ಧತಿಲಿ ಇನ್ಕ್ಲೂಡ್ ಮಾಡಿದಾಗ ಇದು ನಿಮಗೆ ಬೇಗ ಫುಲ್ನೆಸ್ ಫೀಲ್ ಮಾಡುತ್ತೆ. ಜಾಸ್ತಿ ಕ್ವಾಂಟಿಟಿ ತಗೋಬೇಕು ಅಂತಲೂ ಕೂಡ ನಿಮಗೆ ಅನಿಸಲ್ಲ. ಬೇಗ ಹೊಟ್ಟೆ ತುಂಬಿರೋ ಅನುಭವ ಕೂಡ ನಿಮಗೆ ಆಗುತ್ತೆ. ಮತ್ತು ಪದೇ ಪದೇ ಹಶುವಾಗಲ್ಲ. ಯಾಕಂದರೆ ಫ್ಯಾಟು ಡೈಜೆಷನ್ ಆಗೋಕ್ಕೆ ತುಂಬ ಟೈಮ್ ತಗೊಳುತ್ತೆ ಇದು. ಹಾಗಾಗಿ ವೆಯ್ಟ್ ಲಾಸ್ ಕೂಡ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ವೀಕ್ಷಕರೇ, ಇಲ್ಲಿ ತನಕ ನಾನು ಫ್ಯಾಟ್ಸ್ ಬಗ್ಗೆ ಇಂಪಾರ್ಟೆನ್ಸ್, ಅದರ ಬೆನಿಫಿಟ್ಸ್ ಬಗ್ಗೆ ತಿಳಿಸ್ಕೊಟ್ಟೆ. ಇಲ್ಲಿ ತನಕ ಅಂದ್ಕೊಂಡಿದ್ವಿ ಫ್ಯಾಟ್ಸ್ ನಮ್ಮ ದೇಹಕ್ಕೆ ಒಳ್ಳೆಯದಲ್ಲ, ಇದು ನಾವು ಫ್ಯಾಟ್ ಆಗುತ್ತೆ ಅಥವಾ ಕೊಲೆಸ್ಟ್ರಾಲ್ ಜಾ ಆಗುತ್ತೆ ಅಥವಾ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ ಅಂತ. ಆದರೆ ಫ್ಯಾಟು ಕೂಡ ನಮ್ಮ ದೇಹಕ್ಕೆ ಅತಿ ಅವಶ್ಯಕ ಪೋಷಕಾಂಶ ಕೂಡ ಆಗಿರುತ್ತದೆ. ಹಾಗಾಗಿ ನಿಮ್ಮ ದೈನಂದಿನ ಆಹಾರ ಪದ್ಧತಿಯಲ್ಲಿ ಫ್ಯಾಟ್ ಕೂಡ ಇಂಪಾರ್ಟೆನ್ಸ್ ಆಗೇ ಆಗುತ್ತೆ. ಹಾಗಂತ ಎಲ್ಲ ಥರ ಫ್ಯಾಟ್ಸ್ ಕೂಡ ನಾವು ಎಲ್ಲ ಥರ ಫ್ಯಾಟ್ಸ್ ಬ್ಯಾಡ್ ಅಂತ ನಾವು ಕನ್ಕ್ಲೂಷನ್ ಬರೋದಕ್ಕಿಂತ ಮುಂಚೆ ನಮ್ಮ ದೇಹಕ್ಕೆ ಅಗತ್ಯವಾದ ಫ್ಯಾಟ್ ಕೂಡ ಇಂಪಾರ್ಟೆನ್ಸ್ ಆಗುತ್ತೆ. ಅದ್ರ ಕೂಡ ಅದ್ರ ಬಗ್ಗೆನೂ ಕೂಡ ಗಮನ ಹರಿಸಿ. ವೀಕ್ಷಕರೇ, ಇಲ್ಲಿ ತನಕ ನಾನು ಫ್ಯಾಟ್ಸ್ ಬಗ್ಗೆ ನಾನು ತಿಳಿಸ್ಕೊಟ್ಟೆ. ಮುಂದಿನ ಸಂಚಿಕೆಯಲ್ಲಿ ಇದೇ ಥರ ಇನ್ನೊಂದು ಮಿತ್ ಮತ್ತು ಫ್ಯಾಕ್ಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ayushtv. ನಮಸ್ಕಾರ.